ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಸರ್?
ಒಂದು ಗಿಡಕ್ಕೆ 3000ದಿಂದ 3500 ತನಕ ಪ್ರಾಫಿಟ್ ಸಿಗುತ್ತೆ ಮೊದಲೇ ವರ್ಷ.
ಮೊದಲೇ ವರ್ಷ.
ಆಮೇಲೆ ಅದು ವರ್ಷಕ್ಕೆ ಟೋಟಲ್ 300 ಗಿಡದಿಂದ ಆದಾಯ 9ರಿಂದ 13,50,000 ರೂಪಾಯಿ ಬರುತ್ತೆ. 21ರಿಂದ 40 ಡಿಗ್ರಿ ಇದ್ದರೂ ಪರವಾಗಿಲ್ಲ, 45 ಡಿಗ್ರಿ ಮಟ್ಟ ಇದ್ರೂ ಪರವಾಗಿಲ್ಲ.
ಸರ್, ಹಂಗಂದ್ರೆ ನಮ್ಮ ಉತ್ತರ ಕರ್ನಾಟಕ ಏನು ಮಾಡಿಸಿದ್ದು?
ಉತ್ತರ ಕರ್ನಾಟಕಕ್ಕೆ ನಮ್ಗೆ ಹೇಳಿ ಮಾಡಿಸಿದ ಬೆಳೆ ಅಂದರೆ ಹಲಸು.
ಹಾಂ ಸರ್.
ಹಲಸಿಗೆ ಜಾಸ್ತಿ ಖರ್ಚು ವೆಚ್ಚವಿಲ್ಲ.
ಹಾಂ
ಜಸ್ಟ್ ಆರ್ಗ್ಯಾನಿಕ್ ಆಗಿ ಪದ್ಧತಿಯಲ್ಲಿ ಬೆಳಿಬೇಕು. ಆರ್ಗ್ಯಾನಿಕ್ ಪದ್ಧತಿಪ್ಪ ಅಂದ್ರೆ ಏನು? ಸಗಣಿ ಗೊಬ್ಬರ ಆಗಲಿ, ಹುಮಿಕ್ ಆಸಿಡ್ ಆಗಲಿ, ಸೀವಿಡ್ ಆಗಲಿ, ಬೋರಾನ್ ಆಗಲಿ, ಆಮೇಲೆ ಫಲ್ವಿಕ್ ಆಸಿಡ್ ಆಗಲಿ, ಆಮೇಲೆ ಸೋಡಾಮನಸ್ಸು, ಟ್ರೈಕೋಡರ್ಮಾ, ಈ ಥರ ಎಲ್ಲ ನಮ್ಮ ಆರ್ಗ್ಯಾನಿಕನ್ನು ಫರ್ಟಿಲೈಸರನ್ನು ಯೂಸ್ ಮಾಡಿ ಬೆಳೆದ್ರಿಂದ ಎಲ್ಲಿ ಮಾರುವಂಥ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾವೇ ಇದಕ್ಕೆ ಅಪ್ ಟು 5 ವರ್ಷಕ್ಕೊಂದ್ಸರಿ 5 ವರ್ಷಕ್ಕೊಂದ್ಸರಿ ಅಗ್ರಿಮೆಂಟನ್ನು ರಿನ್ಯೂವಲ್ ಮಾಡ್ಕೊಡ್ತೇವೆ. ಇವಾಗ ನಾವು 30 ರೂಪಾಯಿ ಕೆಜಿ ಹಂಗೆ ನಾವೇ ಬೈ ಬ್ಯಾಕ್ ಮಾಡ್ಕೊಂತೇವೆ. ಕಟ್ಟಿಂಗು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ, ರೈತರಷ್ಟೇ ಬೆಳಿಬೇಕಷ್ಟೇ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳದ ತೋಟಗಾರಿಕೆ ಇಲಾಖೆಯ ಆಫೀಸ್ ಆವರಣದಲ್ಲಿದ್ದೀನಿ. ಇಲ್ಲಿ ಏನಂದ್ರೆ ಸಸ್ಯ ಸಂತಿ ಅಂದ್ರೆ ಇವತ್ತು ಇಲ್ಲಿ ಇಲಾಖೆಯಲ್ಲಿ ಸಸ್ಯ ಸಂತಿ ಒಂದು ಹಬ್ಬನ ನಡೀತೈತಿ. ಇಲ್ಲಿ ಯಾವ ಥರ ಸಸ್ಯಗಳ ಮಲ್ಚರ ಬೆಳೆಗಳಾದ ನಿಂಬೆ ಆಗಿರ್ಬೋದು, ಮಾವಾಗಿರ್ಬೋದು, ಜೊತೆಗೆ ಬಹಳಷ್ಟು ಅದರಲ್ಲೇ ಸ್ಪೆಷಲಾಗಿ ಇವತ್ತು ಹಲಸು ಥರ ಕೊಡ್ತಾರೆ ಅನ್ನೋದು ಅದು ಅವ್ರದ್ದೊಂದು ಇದನ್ನ ಹಾಕ್ಕೊಂಡ್ರೆ ಸ್ಟಾಲ್. ಅವ್ರ ಜೊತೆಗೆ ಇವತ್ತು ಮಾತಾಡ್ಕೊಂತ ಜೊತೆಗೆ ಸಸ್ಯ ಸಂತೆಯಲ್ಲಿ ಏನೈತಿ ಎಲ್ಲನೂ ಇವತ್ತು ನಾವು ನೋಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ.
ನಿಮ್ಮದು?
ನನ್ನ ಹೆಸರು ಲೋಕೇಶ್ ಇಳ್ಗೇರ್ ಅಂತ. ನಾನು ಫ್ಲೋರೋಸಾ ಗ್ರೂಪ್ ಆಫ್ ಕಂಪ್ನಿಯಲ್ಲಿ ನಾನು ಆಪ್ರೇಷನ್ ಮ್ಯಾನೇಜರ್ ಆಗಿ ಉತ್ತರ ಕರ್ನಾಟಕದ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ,
ಸೊ ನಮ್ಮದು ಬಂದು ಇದು ತಾಯಿ ಹೈಬ್ರಿಡ್ ಅಂತ ಹಲಸಿನ ಒಂದು ವ್ಯವಸಾಯ ಮಾಡ್ಸಕ್ತೀವಿ. ಒಂದು ತಾಯಿ ಹೈಬ್ರಿಡ್ ಅಂತ.
ತಾಯಿ ಹೈಬ್ರಿಡ್ ಸರ್.
ಇದು ಒಂದು ಎಕರೆಗೆ ನಾವು 300 ಗಿಡ ರೆಕಮೆಂಡ್ ಮಾಡ್ತೇವೆ ಸರ್. ಇದು ಒಂದು ಎಕರೆಗೆ ನಾವು 300 ಗಿಡ ರೆಕಮೆಂಡ್ ಮಾಡ್ತಾ ಇದ್ದೀವಿ.
ಒಂದು ಎಕರೆಗೆ 300 ಗಿಡ ಸರ್. ಹ್ಞೂ,
ಸೊ ಇದು ಬಂದು ಗಿಡದಿಂದ ಗಿಡಕ್ಕೆ 10, ಸಾಲಿಂದ ಸಾಲಿಗೆ 15 ಸರ್. ಇದು ಹೈ ಡೆನ್ಸಿಟಿ ಫಾರ್ಮಿಂಗ್ ಅಂತ ಇದು. ಇದರ ವಿಶೇಷತೆ ಏನಪ್ಪ ಅಂತಂದರೆ ವರ್ಷ ಪೂರ್ತಿ ಕಾಯ್ಬಿಡುತ್ತೆ ಸರ್. ವರ್ಷ ಪೂರ್ತಿ ಕಾಯ್ಬಿಡುತ್ತೆ ಇದು.
ವರ್ಷ ಪೂರ್ತಿ ಕಾಯಿ. ಹಾಂ,
ವರ್ಷ ಪೂರ್ತಿ ಕಾಯ್ಬಿಡುತ್ತೆ. ಇದು ಒಂದು ಎಕರೆಗೆ 300 ಗಿಡ ಆಗುತ್ತೆ, ವರ್ಷ ಪೂರ್ತಿ ಕಾಯ್ಬಿಡುತ್ತೆ. ಮತ್ತು ಆಮೇಲೆ ಇದ್ರ ವಿಶೇಷತೆ ಏನಂತಂತಂದರೆ ಇದು ಒಂದು ಕಾಯಿ ಮಿನಿಮಮ್ ಅಂದ್ರೂ 5 kg ಬರುತ್ತೆ. 5 kg ಬರುತ್ತೆ. ಒಂದು 2.5 ವರ್ಷ ಗಿಡ ಡೆವಲಪ್ಮೆಂಟ್ ಮಾಡ್ಬೇಕು ಸರ್.
2.5 ವರ್ಷ ಸರ್.
2.5 ವರ್ಷ.
ಹ್ಞೂ ಸರ್.
ಮೂರನೇ ವರ್ಷದಿಂದ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ಒನ್ಸ್ ಕಟಿಂಗ್ ಸ್ಟಾರ್ಟ್ ಆಯ್ತಂದರೆ ಅಪ್ ಟು
ಅಂದ್ರೆ ಸರ ಒಂದು ಸಾರ ಒಂದು ನಾಟಿ ಮಾಡ್ಬೇಂದ 3 ವರ್ಷಕ್ಕೆ ಕಾಯಿ ಸಿಗುತ್ತೆ ಸರ್.
ಕಾಯಿ ಸ್ಟಾರ್ಟ್ ಅಂದರೆ 2 ವರ್ಷ ಒಳಗೆ ಬರುತ್ತೆ, 2 ವರ್ಷ ಕಾಯಿ ಬಿಡುತ್ತೆ.
ಅದು ವರ್ಷ ಪೂರ್ತಿ
ಬಟ್ ಬಂದಂಥ ಕಾಯಿಗಳನ್ನ ಕಟ್ ಕಟ್ ಮಾಡಿ ಹೋಗ್ಬೇಕು 2.5 ವರ್ಷ ಮಟನು. ಮೂರನೇ ವರ್ಷದಿಂದ ಕಟಿಂಗಿಗೆ ಬಿಡಬೇಕು.
ಯಾಕೆ ಕಟ್ ಮಾಡೋಕೆ ಸರ್?
ಅದು ಇದು ಇದು ಸ್ಟಿಮ್ ಇದೆಯಲ್ಲ, ಗಿಡದ ಸ್ಟಿಮ್ ಇರುತ್ತಲ್ಲ, ಇದು ದಪ್ಪ ಆಗ್ಬೇಕು.
ಹ್ಞೂ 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 ಹ್ಞೂ.
ಈ ಸ್ಟಿಮ್ ದಪ್ಪ ಆಗ್ಬೇಕು ಅಂದರೆ ಯಾಕಂದರೆ ಇದ್ರ ಹಲಸಿನ ಕಾಯಿನ ವೇಟನ್ನು ಇದು ತಡ್ಕೋಬೇಕು.
ಅಂದರೆ ಬಡ್ಡೆ ದಪ್ಪ ಆಗ್ಬೇಕು ಸರ್.
ಅದಕ್ಕೋಸ್ಕರ ನಾವೇನು ಮಾಡಬೇಕು, 2.5 ವರ್ಷ ಮಟನು ಈಗ ಬಂದಂಥ ಕಾಯಿಗಳನ್ನ ಕಿತ್ತಾಕ್ಬೇಕು.
ಹ್ಞೂ
ಕಿತ್ತಾಕ್ಬಿಟ್ಟು ಮೂರನೇ ವರ್ಷಕ್ಕೆ ಚಾಕ್ನಿ ಮಾಡ್ಬೇಕಾಗುತ್ತೆ. ಗಿಡದ್ದು ಕೊಂಬೆಗಳನ್ನೆಲ್ಲ ಕಟ್ ಮಾಡ್ಬೇಕು. ಯಾಕಂದರೆ ಈ ಬಿಸಿಲು ಬಂದು ಈ ಇದಕ್ಕೆ ಬೀಳ್ಬೇಕು ಕಾಂಡಕ್ಕೆ, ಅವಾಗ ಹೂ ಅರಳುತ್ತೆ, ಅವಾಗ ಕಾಯಿ ಕಚ್ಕೊಂತತಿ.
ಹ್ಞೂ ಹ್ಞೂ ಅಂದ್ರೆ ಸರ್ ಯಾವಾಗಲೂ ನಮ್ಮ ಅದರ ಗಿಡದ ಬಡ್ಡಿಗೆ ಬಿಸಿಲು ಬೀಳ್ಬೇಕು, ಸೂರ್ಯನ ಬಿಸಿಲು ಬೀಳ್ಬೇಕು ರೀ.
ಬಿಸಿಲು ಬೀಳ್ಬೇಕು. ಬಿಸಿಲು ಬಿತ್ತಂದರೆ ಈಲ್ಡ್ ಜಾಸ್ತಿ ಬರುತ್ತೆ. ಮಳೆಗಾಲ ಟೈಮಲ್ಲಿ ಕಾಯಿ ಬರಲ್ಲ ಇದು. ಇದಕ್ಕೆ ಹೀಟ್ ಅಪ್ ಟು 21ರಿಂದ 40 ಡಿಗ್ರಿ ಇದ್ದರೂ ಪರವಾಗಿಲ್ಲ, 45 ಡಿಗ್ರಿ ಮಟ್ಟ ಇದ್ರೂ ಪರವಾಗಿಲ್ಲ.
ಸರ್ ಹಂಗಂದ್ರೆ ನಮ್ಮ ಉತ್ತರ ಕರ್ನಾಟಕ ಏನು ಮಾಡಿಸಿದ್ದು?
ಉತ್ತರ ಕರ್ನಾಟಕಕ್ಕೆ ನಮ್ಗೆ ಹೇಳಿ ಮಾಡಿಸಿದ ಬೆಳೆ ಅಂದರೆ ಹಲಸು.
ಹಾಂ
ಹಲಸಿಗೆ ಜಾಸ್ತಿ ಖರ್ಚು ವೆಚ್ಚವಿಲ್ಲ.
ಹಾಂ
ಜಸ್ಟ್ ಆರ್ಗ್ಯಾನಿಕ್ ಆಗಿ ಪದ್ಧತಿಯಲ್ಲಿ ಬೆಳಿಬೇಕು. ಆರ್ಗ್ಯಾನಿಕ್ ಪದ್ಧತಿಪ್ಪ ಅಂದ್ರೆ ಏನು? ಸಗಣಿ ಗೊಬ್ಬರ ಆಗಲಿ, ಹುಮಿಕ್ ಆಸಿಡ್ ಆಗಲಿ, ಸೀವಿಡ್ ಆಗಲಿ, ಬೋರಾನ್ ಆಗಲಿ, ಆಮೇಲೆ ಫಲ್ವಿಕ್ ಆಸಿಡ್ ಆಗಲಿ, ಆಮೇಲೆ ಸೋಡಾಮನಸ್ಸು, ಟ್ರೈಕೋಡರ್ಮಾ, ಈ ಥರ ಎಲ್ಲ ನಮ್ಮ ಆರ್ಗ್ಯಾನಿಕನ್ನು ಫರ್ಟಿಲೈಸರನ್ನು ಯೂಸ್ ಮಾಡಿ ಬೆಳೆದ್ರಿಂದ ನಮ್ಮ ಹೆಲ್ತು ಸಹ ಚೆನ್ನಾಗಿರುತ್ತೆ, ಭೂಮಿ ಸಹ ಚೆನ್ನಾಗಿರುತ್ತೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಬಂಡವಾಳವನ್ನು ನಾವು ತೆಗಿಬೇಕಂದ್ರೆ ಹಲಸು ಬಿಟ್ಟರೆ ಬೇರೆ ಬೆಳೆ ಯಾವುದೂ ಇಲ್ಲ.
ಅಂದ್ರೆ
ಇದು ಹಲಸು ಬಂದು ಕಾಡು ಬೆಳೆ ಆಗಿದ್ದರಿಂದ ನಿರಂತರ ಆದಾಯವನ್ನು ಗಳಿಸ್ಬೋದು, ನಿರಂತರ ಆದಾಯವನ್ನು ಗಳಿಸ್ಬೋದು. ನಮ್ಮ ಕಂಪ್ನಿಯಿಂದ ಏನು ಫೆಸಿಲಿಟಿಪ್ಪ ಅಂದರೆ ನಾವೇ ಬೈ ಬ್ಯಾಕ್ ಮಾಡ್ಕೊತೇವೆ. 1996 ಆ್ಯಕ್ಟ್ ಪ್ರಕಾರ
ಸರ್ ಹಂಗಂದ್ರೆ ರೈತರು ನಾವೇನು ಹಚ್ಚಿಂದ ಎಲ್ಲಿ ಪೇಚಾಡ ಆಗತ್ತಿಲ್ಲ ಮಾರ್ಕೆಟ್.
ಮಾರ್ಕೆಟಲ್ಲಿ ಎಲ್ಲಿ ಮಾರುವಂಥ ಅವಶ್ಯಕತೆ ಇಲ್ಲ. ನಾವೇ ಇದಕ್ಕೆ ಅಪ್ ಟು 5 ವರ್ಷಕ್ಕೊಂದ್ಸರಿ 5 ವರ್ಷಕ್ಕೊಂದ್ಸರಿ ಅಗ್ರಿಮೆಂಟನ್ನು ರಿನ್ಯೂವಲ್ ಮಾಡ್ಕೊಡ್ತೇವೆ. ಇವಾಗ ನಾವು 30 ರೂಪಾಯಿ ಕೆಜಿ ಹಂಗೆ ನಾವೇ ಬೈ ಬ್ಯಾಕ್ ಮಾಡ್ಕೊತೇವೆ. ಕಟ್ಟಿಂಗು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ, ರೈತರಷ್ಟೇ ಬೆಳಿಬೇಕಷ್ಟೇ. 30 ರೂಪಾಯಿ ಕೆಜಿ ಹಂಗೆ ನಾವೇ ತಗೊಂತೇವೆ. ಈಲ್ಡ್ 30 ರೂಪಾಯಿ, ಒಂದು ಕೆ ಜಿಗೆ 30 ರೂಪಾಯಿ.
ಒಂದು ಕೆ ಜಿಗೆ 30 ರೂಪಾಯಿದಂಗೆ ತೊಗೊಂಡ್ರಿ ಸರ್. ಸರ್ ಒಂದು ಎಕರೆಗೆ ಎಷ್ಟು ಗಿಡಗಳಿರ್ತಾವೆ?
ಒಂದು ಎಕರೆಗೆ 300 ಗಿಡಗಳಿರ್ತಾವೆ ಸರ್.
ಸರ್ 300 ಗಿಡಕ್ಕೆ ಒಂದು ಗಿಡಕ್ಕೆ ಎಷ್ಟು ಕೆ ಜಿವರೆಗೆ ಸಿಗ್ಬೋದು ರೈತಗೆ
ಒಂದು ಗಿಡಕ್ಕೆ ಮಿನಿಮಮ್ ಅಂದರೂ 20ರಿಂದ 30 ಕಾಯಿ ಸಿಗುತ್ತೆ ಸರ್ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ರೀ?
20ರಿಂದ 30 ಕಾಯಿ ಸಿಗುತ್ತೆ.
ಹಾಂ,
ಒಂದು ವರ್ಷದಲ್ಲಿ 3 ಕಟ್ಟಿಂಗ್ ಆಗುತ್ತೆ ಸರ್.
3 ಕಟಿಂಗ್ ಸರ್,
ಹೌದು, ಮಿನಿಮಮ್ ಅಂದ್ರೆ ಒಂದು ಕಟ್ಟಿಂಗಿಗೆ 10ರಿಂದ 12 ಕಾಯಿ ಸಿಗುತ್ತೆ ಸರ್.
10ರಿಂದ 12 ಕಾಯಿ ಒಂದು ಗಿಡಕ್ಕೆ ರೀ.
ಹೌದು, 10 ಒಂದು ಗಿಡಕ್ಕೆ.
ಸರ್ 300 ಗಿಡಕ್ಕೆ
300 ಗಿಡಕ್ಕಂದ್ರೆ ಮಿನಿಮಮ್ ಅಂದರೂ ನಿಮಗೆ 30,000 40,000 ಕೆಜಿ ಸಿಗುತ್ತೆ.
ಎಷ್ಟು ಲಾಭ ಆಗುತ್ತೆ ಸರ್?
30,000 ಕೆಜಿ ಸಿಗುತ್ತೆ.
30,000 ಕೆ ಜಿ
30,000 ಕೆಜಿ ಸಿಗುತ್ತೆ. ಜಸ್ಟ್ ಹಂಗೆ ಜಸ್ಟ್ 30 ರೂಪಾಯಿ ಇದು ಹೇಳ್ತಾ ಇರೋದು ನಿಮಗೆ 10 ಕಾಯಿಂದ. ಒಂದು ಗಿಡಕ್ಕೆ ಮಿನಿಮಮ್ ಅಂದರೂ ನಿಮಗೆ ಒಂದು 100 ಕೆಜಿ, 300 ಕೆಜಿ 30,000 ಕೆಜಿ ಆಯಿತು. 30 ರೂಪಾಯಿ ಕೆಜಿ ಹಂಗೆ ನಾವು ಇವರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ. ಎಲ್ಲಿ ಮಾರ್ಕೆಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. 30 ರೂಪಾಯಿ ಕೆ ಜಿಗೆ ಬೆಂಬಲ ಬೆಲೆ. ಒಂದು ಗಿಡದಿಂದ ಮಿನಿಮಮ್ ಅವರಿಗೆ ಪ್ರಾಫಿಟ್ ಅಂದರೆ 3,000ದಿಂದ 3,500 ತನಕ ಪ್ರಾಫಿಟ್ ಸಿಗುತ್ತೆ ಸರ್ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಸರ್
ಒಂದು ಗಿಡಕ್ಕೆ 3,000ದಿಂದ 3,500 ತನಕ ಪ್ರಾಫಿಟ್ ಸಿಗುತ್ತೆ ಮೊದಲೇ ವರ್ಷ.
ಮೊದಲೇ ವರ್ಷ
ಆಮೇಲೆ ಅದು ವರ್ಷಕ್ಕೆ ಟೋಟಲ್ 300 ಗಿಡದಿಂದ ಆದಾಯ 9ರಿಂದ 13,50,000 ರೂಪಾಯಿ ಬರುತ್ತೆ. ಕರೆಕ್ಟಾಗಿ ಬೆಳೆದ್ರೆ 9ರಿಂದ 13 ಲಕ್ಷ ತನಕ ಆದಾಯ ಬರುತ್ತೆ.
ಕರೆಕ್ಟಾಗಿ ಬೆಳೆದ್ರೆ ಸರ್ 13 ಲಕ್ಷ ಸರ್.
13 ಲಕ್ಷ.
ಹಂಗಂದ್ರೆ ಹಚ್ಚಿದಾಗ ಎಷ್ಟು ಖರ್ಚಾಗಿರುತ್ತೆ?
ಹಚ್ಚಿದಾಗ ನಮ್ಮ ಗಿಡಕ್ಕೆ ಬಂದ್ಬಿಟ್ಟು 200, ಇದು 250 ರೂಪಾಯಿಗೆ ಒಂದು ಗಿಡ. ಇದು 250 ರೂಪಾಯಿಗೆ ಒಂದು 300 ಗಿಡ ಅಂತಂದರೆ ಮಿನಿಮಮ್ ಅಂದರೆ ನಿಮಗೆ 75,000 ರೂಪಾಯಿ ಗಿಡದಾಗುತ್ತೆ.
ಗಿಡನ 250 ರೂಪಾಯಿ, 300 ಗಿಡ ತಗೋ. ಹ್ಞೂ
2 ಫರ್ಟಿಲೈಸರ್ ರೆಕಮೆಂಡ್ ಮಾಡ್ತೇವೆ, ಒಂದು ಹುಮಿಕ್ ಆಸಿಡು, ಒಂದು ಸಿವಿಡು. ಇದ್ರದ್ದೊಂದು 20,000 ರೂಪಾಯಿ ಆಗುತ್ತೆ. ಟೋಟಲ್ 95,000 ರೂಪಾಯಿ ಆಗುತ್ತೆ.
ಹುಮಿಕ್ ಆಸಿಡ್ ಸಿವಿಡನ್ನು ಎದಕ್ಕಪ್ಪ ಫರ್ಟಿಲೈಸರ್ ರೈತರು ಯೂಸ್ ಮಾಡೋಕಪ್ಪ ಅಂದ್ರೆ ರೂಟ್ಸ್ ಡೆವಲಪ್ಮೆಂಟಿಗೋಸ್ಕರ, ಗಿಡ ಹೆಲ್ದಿಯಾಗಿರ್ಬೇಕು. ಮತ್ತು ಇದಕ್ಕೂ ಮುಂಚಿತವಾಗಿ ಕೆಮಿಕಲನ್ನು ಯೂಸ್ ಮಾಡಿ ಭೂಮಿಯನ್ನು ಡ್ಯಾಮೇಜ್ ಮಾಡಿದ್ರಿಂದ, ಸೊ ಇದನ್ನು ಯೂಸ್ ಮಾಡೋದ್ರಿಂದ ಅದು ಆರ್ಗ್ಯಾನಿಕ್ ಆಗಿ ಪರಿವರ್ತನೆ ಆಗುತ್ತೆ. ಸೊ ಅದಕ್ಕೋಸ್ಕರ ಹುಮಿಕ್ ಆಸಿಡ್ಡು ಸಿವಿಡನ್ನು ಯೂಸ್ ಮಾಡಿದ್ರೆ ರೂಟ್ಸು ಡೆವಲಪ್ಮೆಂಟ್ ಆಗುತ್ತೆ, ಗಿಡನೂ ಸ್ಟೆಮ್ ಆಗಿ ಚೆನ್ನಾಗಿ ಬರುತ್ತೆ, ಒಳ್ಳೆ ಗ್ರೋತ್ ಆಗುತ್ತೆ ಸರ್. ಆಮೇಲೆ ಒಂದು 6 ಮಂತ್ ಇದನ್ನ ಯೂಸ್ ಮಾಡಿಬಿಟ್ಟು ನೆಕ್ಸ್ಟು ಅದಕ್ಕೆ ಸಗಣಿ ಗೊಬ್ಬರ ಈ ಥರ ಎಲ್ಲ ಕೊಟ್ಕೊಂತ ಹೋದಾಗ ಕನ್ವರ್ಟ್ ಆಗುತ್ತೆ. ಅದು ನಮ್ಮದು ಭೂಮಿ ಏನಾಗುತ್ತೆ, ಆರ್ಗ್ಯಾನಿಕ್ ಆಗಿ ಕನ್ವರ್ಟ್ ಆಗಿ ಗಿಡ ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ.
ಸರ್, ಹಂಗಂದ್ರೆ ನೀವು ಒಂಥರ ಆರ್ಗ್ಯಾನಿಕ್ ಬೆಳಿಬೇಕಂತ ನಿಮ್ದೊಂದು ಕಾನ್ಸೆಪ್ಟ್ ಸರ್.
ಹೌದು ಹೌದು ಸರ್.
ಸರ್, ಈಗ ನೀವು ಎಷ್ಟು ವರ್ಷದವರೆಗೆ ಒಪ್ಪಂದ ಇರ್ತಾರೆ ರೈತರ ಜೊತೆಗೆ?
ಸರ್, ನಮ್ಮದು ಇದು 30 ವರ್ಷದ ಮಟ್ಟ ಒಪ್ಪಂದ ಇರುತ್ತೆ. ಬಟ್ ಅಗ್ರಿಮೆಂಟ್ ಬಂದ್ಬಿಟ್ಟು 5 ವರ್ಷಕ್ಕೊಂದ್ಸರಿ 5 ವರ್ಷಕ್ಕೊಂದ್ಸರಿ ನಾವು ರಿನ್ಯೂವಲ್ ಮಾಡ್ತೇವೆ. ಇದ್ರ ಉದ್ದೇಶ 5 ವರ್ಷಕ್ಕೊಂದ್ಸರಿ 5 ವರ್ಷಕ್ಕೊಂದ್ಸರಿ ಉದ್ದೇಶ ಏನಪ್ಪ, ರಿನ್ಯೂವಲ್ ಮಾಡೋ ಉದ್ದೇಶ ಏನಂತಂದರೆ, ಸೊ ಇವತ್ತಿನ ಮಾರ್ಕೆಟಿನ ರೇಟ್ ಏನು 30 ರೂಪಾಯಿ ಇದೆ ಅಂತಂತಂದರೆ ಇನ್ನು 5 ವರ್ಷ ಆಗಿದ್ರೆ ಅದರದ್ದು ಹಣದುಬ್ಬರ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅವಾಗ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಸಿಕ್ಕಾಗ ಮತ್ತೆ ನಾವು ಅದನ್ನು ರಿನ್ಯೂವಲ್ ಟೈಮ್ ಮಾಡೋ ಟೈಮಲ್ಲಿ ಅದಕ್ಕೆ ಜಾಸ್ತಿ ಬೆಂಬಲವನ್ನು ಕೊಡ್ತೇವೆ.
ಅಂದ್ರೆ ಆ ಟೈಮಿಗೆ ಮತ್ತೆ ವ್ಯಾಲ್ಯೂಯೇಷನ್ ಚೇಂಜ್ ಆಗುತ್ತೆ ಸರ್.
ಆ ಟೈಮಲ್ಲಿ ವೇರಿಯೇಷನ್ ಆದಾಗ ಇನ್ ಕೇಸ್ ನಮ್ಗೆ ಮಾರ್ಕೆಟ್ ಜಾಸ್ತಿ ವೇರಿಯೇಷನ್ ಆಗಲಿಲ್ಲ, ಈ 30 ರುಪೀಸ್ ಫಿಕ್ಸ್ ಇರುತ್ತೆ ರೇಟ್, 30 ರೂಪಾಯಿ ಫಿಕ್ಸ್ ಆಗಿ ಕೊಡ್ತೇವೆ ನಾವು.
ಹ್ಞೂ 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 30 ರೂಪಾಯಿ ಫಿಕ್ಸ್ ಸರ್.
ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಸರ್, ಇದು ರೈತರಿಗೆ ಎಷ್ಟು ಮಟ್ಟಿಗೆ ಹೆಲ್ಪ್ ಆಗುತ್ತೆ?
ಲಾಭ ಸರ್ ರೈತರಿಗೆ ನೋಡಿ, ಸೊ ಇವಾಗ ರೈತರು ಅನೇಕ ಬೆಳೆಗಳನ್ನು ಬೆಳೆದಿದ್ದಾರೆ. ಇವಾಗ ದಾಳಂಬೆ ಆಗಲಿ, ದ್ರಾಕ್ಷಿ ಆಗಲಿ, ಸುಮಾರು ಬೆಳೆಗಳನ್ನು ಬೆಳೆದು ನಿರಂತರವಾಗಿ ಅದಕ್ಕೆ ಕೆಮಿಕಲನ್ನು ಸ್ಪ್ರೇ ಮಾಡಿ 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 ಜೀವನ ಮಾಡಿದಾರ. ನಮ್ಮ ಭೂಮಿ ಸತ್ತತ್ವನ ಕಳೆದುಕೊಂಡ್ಬಿಟ್ಟೈತೆ.
ಹ್ಞೂ
ಇದನ್ನು ಈಗ ದ್ರಾಕ್ಷಿ ಆಗಲಿ ದಾಳಂಬೆ ಆಗಲಿ ತಿನ್ನೋದ್ರಿಂದ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸೊ ನಮ್ಮ ಹಲಸು ರಾಸಾಯನಿಕ ಯೂಸ್ ಮಾಡೋದ್ರಿಂದ, ಸೊ ಇದು ಹಲಸು ಬಂದು ಕಾಡು ಬೆಳೆ ಆಗಿದ್ರಿಂದ ಇದಕ್ಕೆ ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ ತನ್ನ ಪತ್ರ ಹರಿತಂದ್ರೆ ತಾನು ಬಂದು ತಾನೇ ಗೊಬ್ಬರ ಮಾಡಿಕೊಂಡು ಅದರ ಆಮೇಲೆ ಇವಾಗ ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಕೊಟ್ಕೊಂಡು ಇದನ್ನು ಡೆವಲಪ್ಮೆಂಟ್ ಮಾಡಿ ಇದನ್ನು ನಾವು ಬೆಳೆಸಿದರೆ ಇದನ್ನು ಯೂಸ್ ಮಾಡೋದ್ರಿಂದ ಯಾವ ಕಾಯಿಲೆಗಳನ್ನು ಬರೋಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಎಲ್ಲ ರಾಸಾಯನಿಕವಾಗಿ
ನಮ್ಮ ಹಲಸಿನಿಂದ ಸುಮಾರು ನಾವು ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟನ್ನು ಮಾಡ್ತೇವೆ ಸರ್. ಸೊ ಎಕ್ಸಾಂಪಲ್ ಆಗಿ ನೋಡಿ, ಇದು ಹಲಸು ಜಾಕ್ಫುಟ್ಸ್ ಪೌಡ್ರ್ ಸರ್. ಇದನ್ನು ಏನು ಮಾಡ್ತೇವೆ ನಾವು, ಕಾಯಿ ಕಟ್ಟಿಂಗ್ ಮಾಡ್ತೇವೆ, ಹಣ್ಣು ಕಟ್ಟಿಂಗ್ ಮಾಡಲ್ಲ. ಕಾಯಿಂದ ಮಾಡಿದ್ದು, ಕಾಯಿಂದ ನಾವು ಪಲ್ಪು ಮತ್ತು ಬೀಜದ ಮಾಡ್ತೇವೆ ಜಾಕ್ ಫ್ರೂಟ್ಸ್ ಪೌಡ್ರು. ಸೊ ಇದರಿಂದ ಏನು ಬೆನಿಫಿಟ್ಸ್ ರೈತರಿಗೆ ಅಂತಂದ್ರೆ ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ, ವೆರಿಕೋಸ್ ಆಗಲಿ, ಸೋರಿಯಾಸಿಸ್ ಆಗಲಿ, ಕ್ಯಾನ್ಸರ್ ಆಗಲಿ, ಫಸ್ಟ್ ಸ್ಟೇಜ್ ಕ್ಯಾನ್ಸರ್ ಇದ್ರೂ ಸಹ ಅವರಿಗೆ ವಾಸ ಆಗುತ್ತೆ. ಶುಗರ್ ಇದ್ದರಿಗೆ 90 ಡೇಸ್ ಕಂಟಿನ್ಯೂ ಯೂಸ್ ಮಾಡಿದರೆ ಶುಗರ್ ನಾರ್ಮಲ್ ಬರುತ್ತೆ, BP normal ಬರುತ್ತೆ, ಸೊ ಬೇರೆ ವೆರಿಕೋಸು, ಸೋರಿಯಾಸಿಸ್ಸು, ಆಮೇಲೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಆಮೇಲೆ ಮೋಷನ್ ಪ್ರಾಬ್ಲಮ್ ಇದ್ದರೆ ಮೋಷನ್ ಪ್ರಾಬ್ಲಮ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಸೊ ಇದನ್ನ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋ ಬದಲು ಇದನ್ನು ಯೂಸ್ ಮಾಡಿದರೆ ಬೆಳಗ್ಗೆ ಒಂದು ಗ್ಲಾಸ್ ವಾಟರಲ್ಲಿ, ನಾರ್ಮಲ್ ವಾಟ್ರಲ್ಲಿ ಅದನ್ನ ಒಂದು ಸ್ಪೂನ್ ಮಿಕ್ಸ್ ಮಾಡಿಬಿಟ್ಟು ಬಾಯ್ಲ್ ಮಾಡ್ಕೊಂಡು ಅದಕ್ಕೆ ಮೆಣಸು ಪೌಡ್ರು ಒಂದು ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಜಸ್ಟ್ ಅದನ್ನ ನಾವು ಯೂಸ್ ಮಾಡೋದ್ರಿಂದ ನಾವು ನಿರಂತರವಾಗಿ ಹೆಲ್ದಿ ಆಗಿರ್ತೇವೆ.
ಯಾವುದೇ ರೋಗ ರುಜಿನಗಳು ಬರೋವಿದ್ರೂ ಸಹ ಅವಾಯ್ಡ್ ಮಾಡುತ್ತೆ.
ಸರ್ ಮತ್ತೇನು ಪ್ರಾಡಕ್ಟ್?
ನಮ್ಮ ಇದರಿಂದ ಹಪ್ಪಳ ಮಾಡ್ತೇವೆ ಸರ್, ಸಂಡಿಗೆ ಮಾಡ್ತೇವೆ. ಆಮೇಲೆ ಬಂದು ಜಾಕ್ ಫುಡ್ಸು ಚಾಕ್ಲೇಟ್ ಬರುತ್ತೆ, ಬಿಸ್ಕಿಟ್ ಬರುತ್ತೆ, ಪಕೋಡ ಬರುತ್ತೆ, ಆಮೇಲೆ ಜಾಕ್ ಫ್ರೂಟ್ ಹಲ್ವಾ ಬರುತ್ತೆ, ಜಾಕ್ ಫ್ರೂಟ್ಸ್ ಜ್ಯೂಸಸ್ ಬರುತ್ತೆ. ಸುಮಾರು ವ್ಯಾಲ್ಯೂಯೇಷನ್ ಸುಮಾರು ಒಂದು 25ರಿಂದ 30 40 ವ್ಯಾಲ್ಯೂಯೇಷನನ್ನು ನಾವು ಈ ಜಾಕ್ ಫ್ರೂಟ್ಸಿಂದ ನಾವು ಮಾಡ್ತಾಯಿದ್ದೀವಿ.
ಈಗ ನಮ್ಮ ಜನಕ್ಕೆ ಏನಂತ ಸರ್, ಈಗ ನಮ್ಗೆ ಹಲಸು ಇಲ್ಲಿ ಬೆಳೀತಾ ಇಲ್ಲ ಒಂದು ಡೌಟ್, ಬೆಳೀತಾ ಅಂತ ನಾವು ಇಷ್ಟೆಲ್ಲ ಖರ್ಚು ಮಾಡ್ತೀವಿ, ಯಾಕಂದ್ರೆ 1 ಲಕ್ಷ ಲಕ್ಷ ಗಟ್ಟಲೆ ಇನ್ವೆಸ್ಟ್ ಮಾಡಿ ಬೆಳಿತೀವಿ, ಬೆಳೆದ್ಮೇಲೆ ಬೈಬ್ಯಾಕಂತ ಒಪ್ಪಂದ ಕೈ ಬಿಟ್ಟು ಹೋಗೋರೋ ಏನು ಭಯ
ಸರ್ ನೋಡಿ, ಅದಕ್ಕೋಸ್ಕರ ನಾವು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಬೀರಲ್ ದಿನ್ನಿಯಲ್ಲಿ ನಾವೊಂದು 23 ಎಕರೆ ಜಮೀನು ಸಹ ಕಂಪ್ನಿ ಹೆಸರಲ್ಲೇ ರಿಜಿಸ್ಟ್ರೇಷನ್ ಆಗಿದೆ ಆಲ್ರೆಡಿ. ಸೊ ವಿತಿನ್ 6 ಮಂತಲ್ಲಿ ನಮ್ಮದು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ರೈತರು ಯಾವುದೇ ಮುಜುಗರವಿಲ್ಲದೆ ಇದನ್ನು ನಾಟಿ ಮಾಡಿ ಆರ್ಥಿಕವಾಗಿ ನಾವು ಸದೃಢ ಹೊಂದಬೇಕನ್ನೋದೇ ನಮ್ಮದು ಆಸೆ.
ಅಂದ್ರೆ ಸರ್ ಯಾವುದೇ ರೈತಿಗೆ ಭಯ ಇಲ್ಲ, ಭಯ ಪಡೋ ಅಗತ್ಯ ಇಲ್ಲ
ಯಾವುದು ಭಯಪಡೆಯಂಥ ಅವಶ್ಯಕತೆ ಇಲ್ಲ. ಹಲಸನ್ನು ಬೆಳೆಗೆ ಯಾವುದೇ ಅವಶ್ಯಕತೆ ಭಯಪಡೋಂಥ ಅವಶ್ಯಕತೆ ಇಲ್ಲ. ನಾವು ನಿರಂತರವಾಗಿ ರೈತರ ಜೊತೆಗೇನೆ ಸಂಪರ್ಕ ಇಟ್ಕೊಂಡು ರೈತರಿಗೆ ಯಾವ ರೀತಿ ಬೆಳೆಬೇಕು, ಬೆಳೆಯನ್ನು ಬೆಳಿಬೇಕು, ಅದಕ್ಕೆ ಅಡ್ವೈಸ್ ಮಾಡ್ಕೊಂತ ಅವರಿಗೆ 24/7 ನಾವು ರೈತರಿಗೋಸ್ಕರನೇ ಇರ್ತೇವೆ. ರೈತರ ಬೆಳೆದಂಥ ಬೆಳೆಯನ್ನು ನಾವು 100% ಬೈ ಬ್ಯಾಕ್ ಮಾಡ್ಕೊತೇವೆ. ಆ ಬೈ ಬ್ಯಾಕಿಗೋಸ್ಕರ ಅವ್ರಿಗೆ ಅಗ್ರಿಮೆಂಟ್ ಕೊಡ್ತೇವೆ. ನಮ್ಮ ಭೂಮಿ ಸಹ ಖರೀದಿಯಾಗಿದೆ ಕೊಪ್ಪಳದಲ್ಲಿ, ಯಾವುದು ಅನುಮಾನ ಇಲ್ಲದೆ ರೈತರ ಇದನ್ನು ನಾಟಿ ಮಾಡಿ ಅತಿ ಹೆಚ್ಚು ಲಾಭವನ್ನು ಪಡಿಬೇಕು.
ಸರ್. ಇದು ತಳಿ ತಾಯಿ ಮತ್ತು ಎಷ್ಟು ತಳಿಗಳು ಬರ್ತಾವ್ರಿ ಸರ್?
ಇದು ತಳಿ ಹೆಸರು ಬಂದು ಸರ್, ಇದರಲ್ಲಿ ತಳಿಯಲ್ಲಿ ಇದು ಹೈಬ್ರಿಡಲ್ಲಿ ಸುಮಾರು ತಳಿ ಬರ್ತೈತಿ. ಒಂದು ವೇಟ್ನಾಮ್ ಅಂತ ಇದೆ, ಸುಮಾರು ಅವು ತಳಿ ಬರ್ತಾವೆ. ಮತ್ತು ಇದು ನಮ್ಮದು ತಾಯಿ ಹೈಬ್ರಿಡ್. ವೇಟ್ನಾಮ್ಗೂ ಇದಕ್ಕೂ ಏನು ಅಪ್ಗ್ರೇಡ್ ಅಪ್ಪ ಅಂತಂದರೆ ಇದು ಈಲ್ಡ್ ಜಾಸ್ತಿ ಬರುತ್ತೆ, ಈಲ್ಡ್ ಕೆಪಾಸಿಟಿ ಇದ್ರ ಜಾಸ್ತಿ ಇದೆ, ಅದು ಈಲ್ಡ್ ಕಮ್ಮಿ ಇದೆ. ಸೊ ಇದು ನಿರಂತರ ಕಾಯಿ ಬಿಡುತ್ತೆ, ಅದನ್ನು ಒಂದು ವರ್ಷದಲ್ಲಿ ಒಂದು 2 ಸಲ ಕಾಯಿ ಬಿಡುತ್ತೆ. ಇದು ನಿರಂತರ ಕಾಯಿ ಬಿಡುತ್ತೆ, ನಿರಂತರ ಕಾಯಿ ಸಿಗುತ್ತೆ.
ನಿರಂತರ ಕಾಯಿ ಸರ್. ಇದು ಕಾಯಿ ತೊಗೊಂತೀರ ಹಣ್ಣು ತೊಗೊಂತೀರ?
ನಾವು ಸರ್ ಇದನ್ನು ಆ್ಯಕ್ಚುಲಿ ಬಂದು ನಾವು ಕಾಯಿ ಕಟಿಂಗ್ ಮಾಡ್ತೇವೆ, ಹಣ್ಣು ಕೊಡಿ 70ರಿಂದ 75 ದಿವಸಕ್ಕೊಂದ್ಸರಿ ನಾವು ಕಾಯಿ ಕಟಿಂಗ್ ಮಾಡ್ತೀವಿ. ಆಮೇಲೆ ರೈತರಿಗೆ ಗ್ರೇಡಿಂಗ್ ಇಲ್ಲ, ರೈತರಿಗೆ ದಲ್ಲಾಳರಿಲ್ಲ, ಸೀದಾ ನೇರ ಮಾರುಕಟ್ಟೆ ಕಂಪ್ನಿಗೆ ಮತ್ತು ಕಂಪ್ನಿ ಜೊತೆಗೂ ಮತ್ತು ರೈತರಿಗೆ ಒಪ್ಪಂದ ಆಗಿರ್ತೈತೆ. ನಮ್ಮ ಕಂಪ್ನಿ ಜೊತೆಗೆ ಮತ್ತು ರೈತರಿಗೆ ಒಪ್ಪಂದ ಆಗಿ ನಾವು ನಿರಂತರ ಅವ್ರ ಸಂಪರ್ಕದಲ್ಲೇ ಇರ್ತೇವೆ. ನಾವು ಸಂಪರ್ಕದಲ್ಲಿದ್ದು ಅವರು ಕಾಯನ್ನು ಕಟ್ ಮಾಡೋದು, ಕಟ್ಟಿಂಗು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ. ರೈತರು ಅಷ್ಟೇ ಆರ್ಗ್ಯಾನಿಕ್ಕಾಗಿ ಬೆಳಿಬೇಕು.
ಒಟ್ಟು ರೈತರು ಆರ್ಗ್ಯಾನಿಕ್ ಬೆಳಿಬೇಕು, ಬೆಳೆದಂಥ ಬೆಳೆಗಳನ್ನು ನೀವೇ ತೊಗೊಂತೀರಿ ಸರ್, ಸಸಿಗಳು ನೀವೇ ಕೊಡ್ತೀರಿ ಸರ್, ಗೊಬ್ಬರ ಕೊಡ್ತೀರಿ, ಮತ್ತು 24x7 ನೀವೇ ಅವರಿಗೆ ಸರ್ವಿಸ್ ಕೊಡ್ತೀರಿ ಸರ್.
ಹಾಂ, ಸಸಿಗಳು ಕೊಡ್ತೇವೆ, ಹೌದು, ಬಾರ್ ಅವ್ರಿಗೆ ನಾವು ಸರ್ವಿಸ್ ಕೊಡ್ತೇವೆ ಸರ್. ಎಸ್ ಸರ್,
ಹಾಗಾದ್ರೆ ಒಟ್ಟಾರೆ ಒಂದು ರೈತರಿಗೆ ಒಂದು ಒಳ್ಳೆ ಬೆಳೆ.
ಒಳ್ಳೆಯ ಆದಾಯ ಸರ್. ಇನ್ನು ಇದಕ್ಕಿಂತ ಇದು ಈ ಹಲಸಿನ ಆದಾಯಕ್ಕಿಂತ ಈ ಯಾವ ಆದಾಯನೂ ಇಲ್ಲ.
ಹಾಂ ಹಾಂ,
ಯಾಕಂದರೆ ಅವರಿಗೆ ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಆದಾಯವನ್ನು ತೆಗೆತಕ್ಕಂಥ ಏಕೈಕ ಬೆಳೆ ಅಂದರೆ ಹಲಸು. ಆಮೇಲೆ ಹಲಸು ಯಾವುದೇ ಭೂಮಿಯಲ್ಲಿ ಹಾಕಿರಿ ಹಲಸು 100% ಸಕ್ಸಸ್ ಆಗುತ್ತೆ. ಯಾಕಂದರೆ ಇದೊಂದು ಕಾಡು ಬೆಳೆ, ಎಲ್ಲ ಭೂಮಿಗೆ ಆಗುತ್ತೆ.
ಎಂಥ ಭೂಮಿಗಾದ್ರೂ ಸರ್.
ಗರ್ಜು ಇದ್ರ ಪ್ರದೇಶ ಒಂದು ಬಿಟ್ಟು ಯಾವುದಂತಂದ್ರೆ ಇವಾಗ ಸೌಳು ಭೂಮಿ, ಆಮೇಲೆ ಬಂದು ಜೌಳು ಪ್ರದೇಶ ಒಂದು ಬಿಟ್ಟು ಎಲ್ಲ ಭೂಮಿಯಲ್ಲಿ ನಾಟಿ ಮಾಡ್ಬೋದು. ಯಾವುದೇ ಗೋಚರಗಳಿದೆ ಎಲ್ಲ ಭೂಮಿಯಲ್ಲಿ ಮಾಡ್ಬೋದು, ಎಲ್ಲ ಭೂಮಿಯಲ್ಲೇ ಮಾಡ್ಬೋದು.
ಸರ್ ಕಪ್ಪ ಕೆಂಪಾಗಿರಲಿ, ಯಾವುದೇ ಎಂಥ ಭೂಮಿ ಅಂದ್ರೆ ಕಲ್ಲು ಭೂಮಿ ಆಗಿರಲಿ, ಎಲ್ಲ ಭೂಮಿ ಅಂದರೆ ನೀರು ನಿಂತಂಥ.
ನೀರು ಇರ್ಬೇಕು, ಸಫಿಸೆಂಟ್ ನೀರು ಇರಬೇಕು. ಡೈಲಿ 1-2 ಲೀಟ್ರ್ ನೀರಿನ ಕೆಪಾಸಿಟಿ ಇರಬೇಕು, ಸೌಳು ಇರಬಾರ್ದು ನೀರು.
ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಕಳೆ ಗಿಳೆ ತಗೊಂಡು ಈ ಥರ ಉಪ್ಪು ನೀರು ಇರಬಾರ್ದು, ಎಲ್ಲ ಭೂಮಿಯಲ್ಲಿ ಮಾಡ್ಬೋದು.
ಸರ್, ಈಗ ರೈತರು ಈಗ ಏನು ಮಾಡ್ತಾರೆ, ನಾನು ಹಾಕ್ಬೇಕಂತಾನ, ಈಗ ಯಾರು ಸಂಪರ್ಕ ಮಾಡ್ಕೊ ಒಂದು ಸರ ಒಂದ್ರೆ ಇನ್ನೊಂದು ಏನಂತಾರೆ ಸರ, ಈಗ ರೈತರು ಹಾಕ್ಬೇಕಂದಾಗ ಏನಾದರೂ ಪ್ರಿಕಾಷನ್ ರೆಡಿ ಆಗ್ಬೇಕಂದ್ರೆ ಆ ಮಣ್ಣು ಪರೀಕ್ಷೆ, ನೀರು.
ಸರ್. ಹ್ಞೂ ಸರ್. ರೈತರು ಮುಂಜಾಗ್ರತವಾಗಿ ತಾವು ತಮ್ಮ ಭೂಮಿಯಲ್ಲಿ ಹಲಸನ್ನು ನಾಟಿ ಮಾಡೋಕ್ಕಿಂತ ಮುಂಚಿತವಾಗಿ ತಮ್ಮ ಭೂಮಿಯನ್ನು ಮಣ್ಣು ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆನ ಎರಡು ಕಡ್ಡಾಯವನ್ನು ಮಾಡಿಸ್ಬೇಕು. ಆ ಮಾಡಿಸಿದಾಗ ಮುಂದೆ ನಾವು ಯಾವ ಥರ ಅವರಿಗೆ ಅಡ್ವೈಸ್ ಮಾಡ್ಬೇಕು ಅನ್ನೋದು ಪರ್ಟಿಕ್ಯುಲರ್ ಆಗಿ ಬರುತ್ತೆ. ಆವಾಗ ರೈತ ಸಕ್ಸಸ್ ಆಗ್ತಾನೆ. ನಾವು ಭೂಮಿ ಮತ್ತು ನೀರನ್ನು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಿಸಂಗೆ ಸುಮಾರು ಒಂದು ಮಾಡಿಸಿದರೆ ರೈತರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ರೈತ ಮುಂಚಿತವಾಗಿ ತಮ್ಮ ಮಣ್ಣನ್ನು, ತಮ್ಮ ನೀರನ್ನು, ಭೂಮಿಯ ಮಣ್ಣು ಇವೆರಡನ್ನು ನಿಯರೆಸ್ಟ್ ನಮ್ಮ ಈ ತೋಟಗಾರಿಕೆ ಇಲಾಖೆಯಿಂದ ಇದ್ದಿರ್ತದೆ, ಆ ಏರಿಯಾದಲ್ಲಿ ಹೋಗಿ ಚೆಕ್ ಮಾಡಿಸೋದ್ರಿಂದ ತುಂಬ ಒಳ್ಳೆಯದು
ಹ್ಞೂ ಹ್ಞೂ ಹ್ಞೂ
ಸರ್. ಇಲ್ಲಿ ನಾವು ಇಲ್ಲಿ ಬಂದು ನಮ್ಮ ಕೊಪ್ಪಳ, ನಮ್ಮ ಈ ಟೋಟಲ್ ಬಂದು ನಮ್ಮದು ಎಲ್ಲ ಕಡೆ ಆಫೀಸ್ ಇದೆ ಸರ್. ಈ ಕೊಪ್ಪಳದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸರ್ ನಮ್ಮ ನಂಬರ್ ಬಂದ್ಬಿಟ್ಟು 7829912015 sir. 7. ನನ್ನ ಹೆಸರು ಲೋಕೇಶ್ ಇಳ್ಗೇರ್ ಅಂತ, ನಾನು ಆಪ್ರೇಷನ್ ಮ್ಯಾನೇಜರು. ನನ್ನ ನಂಬರು 7829912015.
15 ಸರ್. ನಿಮ್ಮ ಸಂಪರ್ಕ ಮಾಡಿದ್ರೆ ಸರ್ ಸಸಿ ಕೊಡೋದಾಗಲಿ ಅಥವಾ
ನಮ್ಮ ಸಂಪರ್ಕ ಮಾಡಿದರೆ ನಾವು ರೈತರ ಸಸಿ ಯಾವುದೇ ಮಾಹಿತಿ ಇದ್ದರೂ ನಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಸರ್, ಅಗ್ರಿಮೆಂಟ್ ಮಾಡ್ಕೋಬೇಕಾದಾಗ ರೈತರಿಗೆ ಯಾವ ರೀತಿ
ರೈತರು ಮುಂಚಿತವಾಗಿ ತಮ್ಮ ಭೂಮಿಯನ್ನು ರೆಡಿ ಮಾಡ್ಕೊಂಡು ನಾಟಿ ಮಾಡ್ಕೊಂಡು ಆಗಿಂದ ನಮಗೆ ಅವರ ಫೋಟೋಗಳನ್ನು ಎಲ್ಲ ಕಳಿಸಿದಾಗ ನಮ್ಮ ನಿರಂತರವಾದ ಫೀಲ್ಡ್ ಆಫೀಸರ್ಗಳೆಲ್ಲ ನಮ್ಮ ಸಂಪರ್ಕದಲ್ಲಿರ್ತಾರೆ. ಅವ್ರ ನಾಟಿಯಾಗಿಂದ ನಮ್ಮ ಫೋಟೋ ಬಂದು ಡ್ರಿಪ್ಪಿನ ಫೋಟೋ ಆಗಲಿ, ಇವಾಗ ಪ್ಲಾಂಟೇಷನ್ ಫೋಟೋ ಆಗಿ ಎಲ್ಲ ಕಳಿಸಿಂದ ಅವಾಗ ಅಗ್ರಿಮೆಂಟ್ ಅವ್ರಿಗೆ ಮಾಡ್ಕೊಡ್ತೇವೆ ಸರ್.
ಅವರೇ ಮಾಡ್ಕೊಡ್ತಾರೆ ಅಂದ್ರೆ ನೀವೇ ನಿಂತೆಲ್ಲ ಮಾಡ್ಕೊಡ್ತೀರಿ?
ನಾವು ಮಾಡ್ಕೊಡ್ತೇವೆ, ನಮ್ಮದೇ ಸರ್ ಡೈರೆಕ್ಟ್.
ಈಗ ರೈತರು ಏನಾದ್ರು ಅದ್ರದ್ದು ತೊಂದರೆ ಇಲ್ಲ.
ರೈತರು ಏನೋ ಅದ್ರ ಏನು ಸಂಕೋಚ ಪಡೋಂಥ ಅವಶ್ಯಕತೆ ಇಲ್ಲ, ನಾವೇ ಅಗ್ರಿಮೆಂಟ್ ಮಾಡ್ಕೊಡ್ತೇವೆ.
ಹಾಂ ಹಾಂ ಸರ್, ಒಟ್ಟಾರೆ ರೈತರಿಗೆ ಒಂದು ಒಳ್ಳೆ
ಒಂದು ದೊಡ್ಡ ವರದಾನ ಸರ್ ಇದು. ಆ್ಯಕ್ಚುಲಿ ಈ ಬೆಳೆ ಹಂಗೆ ಬೇರೆ ಯಾವ ಬೆಳೆನೂ ಇಷ್ಟು ಇನ್ಕಮ್ ಇಲ್ಲ, ಇದು ದೊಡ್ಡ ವರದಾನ ನಮ್ಮದು. ಈ ಹಲಸು ಬಂದು ನಮ್ಮ ಬಿಸ್ನೆಸ್ ಬಂದ್ಬಿಟ್ಟು ಎಕ್ಸ್ಪೋರ್ಟು ಇಂಪೋರ್ಟು ಎರಡೂ ಇದೆ. ಆಮೇಲೆ ನಮ್ಮ ಇಂಡಿಯಾದಲ್ಲಿ ಸೇಲ್ ಇದೆ. ಬೇಡಿಕೆ ತುಂಬ ಇರೋದ್ರಿಂದ ಯಾವುದೇ ಸಂಕೋಚ ಇಲ್ಲದೇ ಬೆಳಿಬೋದು.
ಸರ್ ರಫ್ತು ಆಗುತ್ತೆ, ಆಮದಾಗುತ್ತೆ. ಜೊತೆಗೆ ಸರ್ ಇದು ಪ್ರಾಡಕ್ಟ್ ನೀವು ಇಲ್ಲೇ ತಯಾರು ಮಾಡ್ತೀರಿ ಸದ್ಯ?
ನಾವು ಇವಾಗ ಸದ್ಯ ನಮ್ಮದು ಪ್ಲಾಂಟೇಷನ್ ಮಾಡಿಸ್ತೇವೆ, ನಮ್ಮ ಕೊಪ್ಪಳದಲ್ಲೇ ರೆಡಿ ಮಾಡ್ತೇವೆ ನಮ್ಮ ಪ್ರೊಡಕ್ಷನ್.
ಇಲ್ಲೇ ಕೊಪ್ಪಳದಲ್ಲೇ ಆಗುತ್ತೆ
ಹೌದು, ಕೊಪ್ಪಳದಲ್ಲೇ ಬೀರಲ್ದಿನ್ನಿ, ಯಲಬುರ್ಗ ತಾಲೂಕು ಬೀರಲ್ದಿನ್ನಿ ಅಂತ ಒಂದು ಏರಿಯಾದರೆ ಅಲ್ಲಿ ಜಮೀನು ತೊಗೊಂಡು ಅದೇ ಲ್ಯಾಂಡಲ್ಲೇ ನಮ್ಮ ಈ ಪ್ರಾಡಕ್ಟನ್ನು ಪ್ರೊಸೆಸಿಂಗ್ ಯೂನಿಟನ್ನು ರೆಡಿ ಮಾಡಿ ಅಲ್ಲೇ ನಾವು ಈ ಪ್ರಾಡಕ್ಟನ್ನು ರೆಡಿ ಮಾಡ್ತೇವೆ ಸರ್.
ಸರ್. ಸಸಿ
ಸಸಿ ಬಂದು 250 ರೂಪಾಯಿಗೆ ಒಂದು ಸಸಿ ಸರ್ ಇದು.
ಎಲ್ಲಿಂದ ತರಬೇಕು ಸರ್ ರೈತರು?
ರೈತರು ನಮ್ಮದು ಇಲ್ಲಿ ನರ್ಸರಿನೂ ಇದೆ, ಇಲ್ಲೇ ನಮ್ಮ ಮಾಟಲ್ದಿನ್ನಿಯಲ್ಲಿ. ನಾವು ಅಲ್ಲಿಂದ ರೈತರು ಬಂದು ನಮ್ಮನ್ನು ಸಂಪರ್ಕ ಮಾಡಿದರೆ ಅವರಿಗೆ ಸರಿಯಾದ ರೀತಿಯಲ್ಲಿ ನಾವು ಮಾಹಿತಿ ಕೊಟ್ಟು ಅವರಿಗೆ ನಾವು ಯಾವ ಥರ ನಮ್ಮ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ಬೇಕಂತ ಅವ್ರಿಗೆ ಕೊಡ್ತೇವೆ ಸರ್. ಅವ್ರು ಬಂದರೆ ನಮಗೆ ಅದನ್ನೆಲ್ಲ ಪ್ರೊಸೆಸ್ ಇದೆ, ಆ ಪ್ರೊಸೆಸನ್ನು ಅವರು ಎಲ್ಲ ಫಿಲ್ ಮಾಡಿದರೆ ಅವ್ರಿಗೆ ಬಂದು ನಮ್ಮ ಎಕ್ಸಿಕ್ಯೂಟಿವ್ ಬಂದು ಅವ್ರ ಲ್ಯಾಂಡನ್ನು ವಿಸಿಟ್ ಮಾಡಿ, ಆ ವಿಸಿಟ್ ಮಾಡಿದಾಗ ಆ ಲ್ಯಾಂಡ್ ಫಿಸಿಬಿಲಿಟಿ ಇದೆ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ನಮಗೆ ಇದು ರಿಪೋರ್ಟ್ ಮಾಡಿದಾಗ ನಾವು ಅವರಿಗೆ ಇದು ಕೊಡ್ತೇವೆ. ಆವಾಗ ನೆಕ್ಸ್ಟ್ ಅವ್ರ ಪ್ರೊಸೆಸ್ ಏನಂತ ಎಲ್ಲ ತಿಳಿಸ್ಕೊಡ್ತೇವೆ ಸರ್. ಇವಾಗ ನಮ್ಮ ಕೊಪ್ಪಳ ಡಿಸ್ಟಿಕಲ್ಲಿ ನಮ್ಮದು ಒಂದು 150ರಿಂದ 180 ಎಕರೆ ನಮ್ದು ಆಲ್ರೆಡಿ ಪ್ಲಾಂಟೇಶನ್ ಆಗಿದೆ ಸರ್.
ಸರ್, ನಮ್ಮ ಕೊಪ್ಪಳ ಜಿಲ್ಲೆ?
ಹೌದು, ನಮ್ಮದು ಕೊಪ್ಪಳ ಜಿಲ್ಲೆಯಲ್ಲೇ 150ರಿಂದ 180 ಎಕರೆ ಡಿವಿಷನ್ ಇದೆ. ಇವಾಗ ಜಸ್ಟ್ ನಮ್ಮದು ಪೇ ಮಾಡಿದ ನಮಗೆ ಅಡ್ವಾನ್ಸ್ಗಳನ್ನು ಎಲ್ಲ ಹಾಕಿ ಬುಕ್ ಮಾಡ್ಕೊಂಡಿದ್ದೆ ಸುಮಾರು ಒಂದು 300 ಎಕರೆ ಇದೆ ಸರ್.
300 ಎಕರೆ ಸರ್?
ಹಾಂ ಸರ್.
ಅಂದ್ರೆ ಈಗ ಟೋಟಲ್ ಆಗಿ ಸರ್ ಸುಮಾರು ಒಂದು 500 ಎಕರೆ?
500 ಎಕರೆ ನಮ್ದು ಆಲ್ರೆಡಿ ಸರ್ ಇದು ಇದೆ ಸರ್, ರನ್ನಿಂಗ್ ಇದೆ ಸರ್.
ನಮ್ಮ ಸ್ಟೇಟ್ನಾಗ ಅಂದ್ರೆ ಸರ್ ಭಾಳ ಆಗುತ್ತೆ.
ಸ್ಟೇಟ್ನಾಗ ಅಂದ್ರೆ 4,500 ಎಕರೆ ಆಗಿದೆ ಸರ್.
4,500 ಎಕರೆ.
ಎಸ್ ಸರ್, ನಮ್ಮದು ಈ ಪ್ರಾಜೆಕ್ಟ್ ಇರೋದು 10,000 ಎಕರೆ ಸರ್ ಇದು.
ಇಡೀ ಸ್ಟೇಟ್ಗೆ ಸರ್, ಈಗ ನೀವೇನಾದರೂ ಈ ನಮ್ಮ ಮಾಟಲ್ ದಿನ ಅಂದ್ರೆ ಸರ್ ಅಂದರೆ ಅಲ್ಲೇ ಆಗುತ್ತೆ ಎಲ್ಲ ಪ್ರಾಡಕ್ಟ್ಗಳ ಇವು ಮಾಡೋದೆಲ್ಲ ಸರ್?
ಹೌದು ಸರ್, ನಮ್ಮ ಬೀರಲ್ ದಿನ್ನೇ ನಮ್ದೇನು ಪ್ರೊಸೆಸಿಂಗ್ ಯೂನಿಟ್ ಇದೆ, ಅಲ್ಲೇ ನಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ಅಲ್ಲೇ ರೆಡಿ ಮಾಡ್ತೇವೆ ಸರ್.
ಹಂಗಂದ್ರೆ ಸರ್ ಇದು ನಮ್ಮ ಕೊಪ್ಪಳ, ಗದಗ, ಹೊಸಪೇಟೆ ಈ ಜಿಲ್ಲೆಗಳಿಗೆ ಒಂದು ವರದಾನ.
ಹೌದು ಸರ್, ದೊಡ್ಡ ವರದಾನ. ನಮ್ಮ ಕೊಪ್ಪಳ ಆಗಲಿ, ಇವಾಗೆಲ್ಲ ನಮ್ಮದು ಯಲಬುರ್ಗಾ ತಾಲೂಕಾಗಲಿ, ಆಮೇಲೆ ಕುಷ್ಟಗಿ ಆಗಲಿ, ಗದಗ ಆಗಲಿ, ಹಾವೇರಿ ಆಗಲಿ, ನಮ್ಮ ಸುತ್ತಮುತ್ತಲ ಇಲ್ಲ ರೈತರಿಗೆ ತುಂಬ ವರದಾನ ಆಗಿದೆ ಸರ್.
ಯಾಕಂದ್ರೆ ಸರ್ ನಾವೆಲ್ಲ
ಬಾಗಲಕೋಟೆ ಡಿಸ್ಟಿಕ್ ಆಗಲಿ, ಬಿಜಾಪುರ ಆಗಲಿ, ಅಪ್ ಟು ಇಂಡಿ ಆಗಲಿ, ಇಷ್ಟೆಲ್ಲದು ಅಲ್ಲಿಂದ ಇಲ್ಲಿಗೆ ಬರುತ್ತೆ ಸರ್.
ನಾವು ದೂರ ಹೋಗ್ಬೇಕಾಗಿತ್ತು ಸರ್, ಮೈಸೂರು, ಬೆಂಗಳೂರು ಅಂತ ಹೋಗ್ಬೇಕಾಗಿತ್ತು.
ಅಲ್ಲಿ ಹೋಗೋಂಥ ಅವಶ್ಯಕತೆ ಇಲ್ಲ ಸರ್. ಇವಾಗ ತಮ್ಮ ವಿತಿನ್ 200 ಕಿಲೋಮೀಟ್ರಲ್ಲೇ ನಮ್ಮ ಪ್ರೊಸೆಸಿಂಗ್ ಯೂನಿಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಸರ್ ನಾವು.
ಏ ಸರ್, ಇಲ್ಲ ಅವ್ರು ಚೇಂಜಸ್ ಮಾಡ್ತಾರೆ ಸರ್, ಮತ್ತೆ ಏನಾರ
ಅಲ್ಲಿ ಏನಾದ್ರು ಕಟ್ ಮಾಡ್ತಾರೆ, ಕಟ್ ಮಾಡ್ತಾರೆ ಸರ್. ಇದೊಂದು ಕರೆಕ್ಟಾಗಿ ಮಾಡ್ತಾರೆ ಎಲ್ಲ ಐತಿ.
ಸರ್.
ನಾನು ನಿಮಗೆ ಫೋಟೋಸ್ ಹಾಕ್ತೇನೆ, ಯಾವ ನೋಡಿ ಆರ್ಡರ್ ಮಾಡ್ತೀನಿ.
ಹಾಂ ಸರ್.